ಯಾರು? ಓಹೋ, ನೀವಾ?
ನಾನೇ ಈ ಊರ ಅಗರಬ ಶ್ರೀಮಂತ ನಂಜೇಗೌಡ ಅಂತ. ಹಾ, ನಿನ್ನ ಗಂಡ ಮತ್ತು ನಿನ್ನ ಮೈದುನ ಎಲ್ಲಿ ಹೋಗಿದ್ದಾರೆ?
ಅವರು ಹೊರಗಡೆ ಹೋಗಿದ್ದಾರೆ ಗೌಡ್ರೆ. ಬನ್ನಿ ಗೌಡ್ರೆ, ಕುಳಿತುಕೊಂಡು ಮಾತನಾಡಿ.
ಕುಳಿತುಕೊಂಡು ಮಾತನಾಡುವುದೇನಿದೆ ಸರೋಜ? ನೀ ಹೂ ಎಂದರೆ ನಿನ್ನನ್ನು ಹೂ ಮಂಚದ ಮೇಲೆ ಮಲಗಿಸ ಮಲಗಿಸಿ ಮಾತನಾಡಬೇಕೆನ್ನುವುದೇ ಈ ನಂಜೇಗೌಡನ ಆಸೆ.
ಅಂದ್ರೆ ನಿಮ್ಮ ಮಾತಿನ ಅರ್ಥ?
ಅರ್ಥ ಲೇ ಸರೋಜ, ಸದ್ದಿಲ್ಲದ ಸಿಂಹದ ಮರಿಯಾಗಿ ಒಳಗೆ ಬಂದು ನಿನ್ನ ಪ್ರೀತಿಯ ಅರಮನೆಯನ್ನೇ ಕಟ್ಟಬೇಕೆಂದು ಕಾಲಿಟ್ಟ ಈ ಈ ಖತರ್ನಾಯ್ಕಳ ನಾಯಕನ ಅರ್ಥ ನಿನಗೆ ತಿಳಿದಿಲ್ಲವೆಂದರೆ, ಏ ಹುಚ್ಚಿ, ನೀನು ಹೆಣ್ಣಾಗಿ ಈ ಪುಣ್ಯ ಭೂಮಿಯಲ್ಲಿ ಹುಟ್ಟಿದ್ದು ವ್ಯರ್ಥ.
ಜೋ ಕಾಮುಕ, ನನ್ನ ಪ್ರೀತಿಯ ಅರಮನೆ ಕಟ್ಟಲು ಗೆದ್ದಲು ಹುಳು ನೀನಾಗಿ ಬಂದ್ರೆ ನಿನ್ನನ್ನ ಕಚ್ಚಿ ತಿನ್ಲಿಕ್ಕೆ ಗಜಸರ್ಪನಾಗಿ ಬರ್ತಾನೆ ನನ್ನ ಗಂಡ.
ಏಯ್! ಮೊತ್ತಲೇ ಬಾಯ್, ಅವನ್ ಯಾವನಲೇ ನಿನ್ನ ಗಂಡ? ನಾನೇ ಈ ಬ್ರಹ್ಮಾಂಡಕ್ಕೆ ಪುಂಡ ಪ್ರಚಂಡನಾಗಿರುವಾಗ ನಿನ್ನ ಗಂಡನ ರುಂಡವನ್ನ ತೆಗೆಸಿ, ಏ ಸರೋಜ, ನಿನ್ನಂತ ಗರತಿ ಹೆಣ್ಣಿಗೆ ನಾನು ಮೆಂಡನಾಗಿ ಮೆರೆಯದಿದ್ದರೆ ದೇಶಗತ್ತಿ ಮನೆತನದಲ್ಲಿ ಹುಟ್ಟಿದ ನಂಜೇಗೌಡನೇ ಅಲ್ಲ.
ಜೋ ನೀಚ, ಸಾವಿರ ಜನರ ಮುಂದೆ ಸಪ್ತ ಪದ ತುಳಿದು ತಾಳಿ ಕಟ್ಟಿದ ಗಂಡನ್ ಇರಬೇಕಾದ್ರೆ ಮಿಂಡನು ಅಂತ ಮುಂದೆ ಬಂದಿದ್ದಾದ್ರೆ ನನ್ನ ಗಂಡ ಗಂಡು ಹುಲಿಯಾಗಿರುವ ಗಜೇಂದ್ರ ನಿನ್ನ ರುಂಡವನ್ನೇ ಹಾರಿಸ್ತಾನೆ, ಎಚ್ಚರ.
ಅದು ಈ ನಂಜೇಗೌಡನಿಗೆ ಎಚ್ಚರ. ಲೇ ಹುಚ್ಚು ಹೆಣ್ಣೆ, ನನ್ನ ಗಂಡನಿಗೆ ಗುಂಡು ಹಾರಿಸಲು ಬಂದ ನಿನ್ನ ಗಂಡನಿಗೆ ಗುಂಡು ಹಾರಿಸುವ ತಾಕತ್ತು ಈ ನಂಜೇಗೌಡನಲ್ಲಿದೆ. ಸುಮ್ಮನೆ ಸೆಣಸಾಡಿ ಸಾಯಬೇಡ, ಸುಮ್ಮನೆ ನನ್ನವಳಾಗಿ ಸುಖ ನೀಡುವ. ಏ ಸರೋಜ,
ಏಯ್! ಕೈ ಬಿಡೋ ಕಾಮಂದ, ನಿಮ್ಮಂತ ಕಾಮುಕರಿಗೆ ಸುಖ ಕೊಡ್ಲಿಕ್ಕೆ ನಾನೇನು ನೀತಿಗೆಟ್ಟ ಹೆಣ್ಣಲ್ಲವೋ? ನೋಡು, ಸುಮ್ಮನೆ ಹೆಚ್ಚಿಗೆ ಮರು ಮಾತಾಡ್ದೆ ಹೊರಟು ಹೋಗೋ ಇಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ಸರೋಜ. ಏ ಸರೋಜ, ನನ್ನ ಕಣ್ಣೋಟಿನಲ್ಲಿ ಕಂಗೊಳಿಸುತ್ತಿರುವ ಈ ನಿನ್ನ ರೂಪವನ್ನ ಮೆಚ್ಚಿ, ಏ ಎಂದು ನಿನ್ನ ಶೀಲದ ಬುತ್ತಿಯನ್ನ ಬಿಚ್ಚಿ ಕಚ್ಚಿ ಕಚ್ಚಿ ತಿನ್ನಬೇಕೆಂದು ಹಂಬಲದಿಂದ ಬಂದಿದ್ದಾನೆ ಈ ಸರ್ವವೇಗದ ಸರ್ದಾರ.
ಲೋ ಸರವೇಗದ ಸರ್ದಾರ ನರವ್ಯಾಘ್ರನಂತೆ ಹಿಂದೆ ದ್ರೌಪದಿಯ ಮೇಲೆ ಮನಸ್ಸು ಮಾಡ್ದ ಕೀಚಕನ ಸ್ಥಿತಿ ಏನಾಯಿತು ಅಂತ ಗೊತ್ತಿಲ್ವಾ? ಮೇನಕೆಯ ಮೇಲೆ ಮನಸ್ಸು ಮಾಡ್ದ ಭಸ್ಮಾಸೂರ್ನ ಗತಿ ಏನಾಯ್ತು ಅಂತ ಸ್ವಲ್ಪ ವಿಚಾರ ಮಾಡು. ಅದನ್ನೆಲ್ಲ ಬಿಟ್ಟು ಈ ಗಂಡುಳ್ಳ ಗರ್ತಿಯ ಶೀಲದ ಬುತ್ತಿಯನ್ನ ಬಿಚ್ಚುತ್ತೀನಿ ಅಂತ ಮುಂದೆ ಬಂದಿದ್ಯಾದ್ರೆ ಕೊಚ್ಚ ಹಾಕ್ತಾರೆ ಈ ಸಮಾಜದ ವೀರಗರತಿಯರು.
ವೀರಗರತಿಯರು ಎಲ್ಲಿದ್ದಾರೆ ಈ ನಿನ್ನ ವೀರಗರತಿಯರು? ರೊಚ್ಚಿಗೆದ ರಾವಣ ಸೀತೆಯನ್ನ ಹೆಗಲ ಮೇಲೆ ಹೊತ್ತಿಕೊಂಡು ಹೋಗುವಾಗ ಎಲ್ಲಿ ಹೋಗಿದ್ದರು ಈ ನಿನ್ನ ವೀರಗರತಿಯರು? ಸಾವಿರಾರು ಜನ ಸೇರಿದ್ದ ರಾಜ್ಯಸಭೆಯಲ್ಲಿ ದ್ರೌಪದಿಯ ಸೀರೆಯನ್ನ ಸೆಳೆಯುವಾಗ ಎಲ್ಲಿ ಹೋಗಿದ್ದರು ಸರೋಜ ಈ ನಿನ್ನ ವೀರಗರತಿಯರು? ಸರೋಜ, ಸುಮ್ಮನೆ ಮಾತನಾಡಿ ಕಾಲಹರಣ ಮಾಡಬೇಡ. ಸುಮ್ಮನೆ ಬಂದು ನನ್ನ ಒಳಗಾಗಿ ಸೆರಗಾಯಿಸಿ ಸುಖ ನೀಡುವ.
ಬೇಡಿಗೌಡ್ರೆ, ಬೇಡಿಗೌಡ್ರೆ, ದಯವಿಟ್ಟು ನಿಮ್ಮ ಕೈ ಮುಗಿದು ಬೇಡ್ಕೋತೀನಿ, ನನ್ನನ್ನ ಬಿಟ್ಬಿಡಿ.
ಈ ನಂಜೇಗೌಡನ ಅರ್ಬಟ ಅಂದ್ರ ಹಂಗಿರುತ್ತ, ಬರೇ ಎರಡ ಎರಡು ಅರ್ಬಟಕ್ಕ ತಂಡನ. ಏ ಸರೋಜ, ಈ ನಂಜೇಗೌಡನ ಈ ನಂಜೇಗೌಡನಿಗೆ ಶಬರಿ ಮುಂದೆ ಸೋಲೋದು ಗೊತ್ತು, ರಾವಣ ಮುಂದೆ ಗೆಲ್ಲೋದು ಗೊತ್ತು. ಸರೋಜ, ಬಿಟ್ಟು ಬಿಡುತ್ತೇನೆ, ಆದರೆ ನಾನು ಹೇಳಿದ ಹಾಗೆ ಕೇಳಿಕೊಂಡರೆ ಮಾತ್ರ.
ಹೇಳಿ ಶ್ರೀಮಂತ್ರಿ, ನಾನೇನ್ ಮಾಡ್ಬೇಕು ಅಂತ ಹೇಳಿ.
ನೋಡು ಸರೋಜ, ಏಯ್, ಈ ಬಡತನದ ಬದಿಯಲ್ಲಿ ಬಿದ್ದು ಬೆಂದು ಹೋಗುವುದಕ್ಕಿಂತ ಇಂದು ನೀನು ನನ್ನವಳಾದರೆ ಬಂಗಾರ ಸರದಲ್ಲಿ ನಿನ್ನನ್ನು ಶೃಂಗಾರ ಮಾಡಿ, ಏಯ್, ಈ ಸಾಹುಕಾರ ನನ್ನ ಮುದ್ದಿನ ಮಡದೆಯನ್ನಾಗಿ ಸ್ವೀಕಾರ ಮಾಡಿಕೊಳ್ಳಬಲ್ಲ ಈ ಸಾಹುಕಾರ. ಏನಂತೀಯ
ಹೌದು, ಇವರು ಹೇಳುವ ಮಾತಿನಲ್ಲಿ ನಿಜವಿದೆ. ಬಡತನದಲ್ಲಿ ಬಿದ್ದು ನೊಂದು ಹೋಗುವುದಕ್ಕಿಂತ ಇಂಥ ಶ್ರೀಮಂತನ ಕೈ ಹಿಡಿದು ಮನ ಬಂದಂತೆ ನಡೀಬಹುದು. ಹಾ ಶ್ರೀಮಂತ್ರಿ, ನಿಮ್ಮ ಕೈ ಹಿಡಿಲಿಕ್ಕೆ ಸಿದ್ಧಳಾಗಿದ್ದೇನೆ. ಆದ್ರೆ ನೀವು ನನ್ನನ್ನ ಯಾವತ್ತು ಕೈ ಬಿಡಲುವ ಮಾತು ಸತ್ಯ ತಾನೆ?
ಸರೋಜ? ಈ ನಂಜೇಗೌಡನಿಗೆ ಹುಟ್ಟಿದಾಗಿನಿಂದ ಒಂದು ಚಟ. ಈ ನಂಜೇಗೌಡ ಏನ್ ಹೇಳ್ತಾನೋ ಅದನ್ನೇ ಮಾಡ್ತಾನೆ, ಏನ್ ಮಾಡ್ತಾನೋ ಅದನ್ನೇ ಹೇಳ್ತಾನೆ.
ಅದು ಈ ನಂಜೇಗೌಡನ ರಕ್ತದಲ್ಲಿ ಬಂದಿದ್ದು ಸರೋಜ. ದೇವರಾಣಿಗೂ ಸತ್ಯ ಸರೋಜ, ನಿನ್ನನ್ನ ಕೈ ಬಿಡುವುದಿಲ್ಲ.
ಹಾಗಾದ್ರೆ ನೀವೇ ಅಲ್ಲವೇ ನನ್ನ ಹೊಸ ಬಾಳಿನ ಚಂದಿರ?
ಈ ಚಂದಿರನ ಮನ ತಣಿಸುವಂತೆ ಒಂದು ಸುಂದರವಾದ ಗೀತೆಯನ್ನ ಹಾಡಿ ಕುಣಿದು ಕುಪ್ಪಳಿಸಬಾರದೇ ನನ್ನ ಚಿಂಗಾರೇ.
ಮಾನಸ ಲೋಕದ ಪ್ರೇಮ ಕೊಡುವ ಕೊಡುವ ಮದ ಮೃಗವನು ನೀಡುವ ಕೊಡುವ ಕೊಡುವ ಮದ ಮೃಗವನು ನೀಡುವ. ಮಾನಸ ಲೋಕದ ಪ್ರೇಮ ಕಂಡೆ ಕೊಡುವ ಕೊಡುವ ಮದ ಮೃಗವನು ನೀಡುವ ಕೊಡುವ ಕೊಡುವ ಮದ ಮೃಗವನು ನೀಡುವ. ನನ್ನ ಎದೆಯಲಿ ನಿನ್ನ ಹೆಜ್ಜೆಯ ಸಪ್ಪಳ, ವಿರಹದ ತಳಮಳ ನೂರು ಪಟ್ಟು ಹೆಚ್ಚಿದೆ.
ನನ್ನಿ ಮನಸ್ಸು ಮಾಯವಾಯ್ತು ನಿನ್ನ ಕಂಡಾಗ, ಉನ್ಮತ್ತನಾಗಿ ಬಿಟ್ಟೆ ನೀನು ನಕ್ಕಾಗ. ನನ್ನಿ ಮನಸ್ಸು ಮಾಯವಾಯ್ತು ನಿನ್ನ ಕಂಡಾಗ, ಉನ್ಮತ್ತನಾಗಿ ಬಿಟ್ಟೆ ನೀನು ನಕ್ಕಾಗ.
ಬಾ ಬಳಿ ಬಾ, ಸವಿಸೊಗಸನು ನೀಡುವ.
ಬಲುವ ಬಲುವ ಮದ ಮೃಗವನು ನೀಡುವ ಮಾನಸ ಲೋಕದ ಪ್ರೇಮ ಕನ್ಯೆ. ಬಲುವ ಬಲುವ ಮದ ಮೃಗವನು ನೀಡುವ. ಲರಲ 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 ಲಲ ಲಲ.
ಸರೋಜ, ಏ ಸರೋಜ, ನಾನಿನ್ನು ಹೋಗಿ ಬರುತ್ತೇನೆ.
ಬಾಯ್ ರಾಜಾ.
ಸರೋಜ ಸರೋಜ ಸರೋಜ, ಏನಿದು ನೀನು ಮಾಡ್ತಿರುವ ಹೇಸಿ ಕೆಲಸ?
ಯಾಕ್ ಮಾವ ನನ್ನ ಮೇಲೆ ಇಷ್ಟೊಂದು ಯಾಕೆ ಕೋಪ? ನಾನೇನ ಅಂತ ಕೆಟ್ಟ ಕೆಲಸ ಮಾಡ್ತೀನಿ?
ಮುಚ್ಚೋ ಬಾಯ್. ನನ್ನ ತಮ್ಮನ ಹೆಂಡತಿ ಗರತಿಯಾಗಿ ಬಾಳುತ್ತಾಳೆ ಅಂದ್ರೆ ಗಯ್ಯಾಳಿಯಾಗಿ ಮತ್ತೊಬ್ಬನ ತೋಳ ತೆಕ್ಕೆಲಿ ಬಿಗದಪ್ಪಿಕೊಂಡಿರುವ ಸುಳೆ ನೀನು.
ಮಾವ, ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಮಾತಿನಲ್ಲಿ ಸ್ವಲ್ಪ ಮಿತಿ ಇರ್ಲಿ. ನಾನೇನು ಸೂಳೆ ಅಲ್ಲ.
ಲೇ, ಹಾದಿ ಬಿಟ್ಟು ಹಾದ್ರದ ಹೆಣ್ಣೆ, ದೇವರಂತ ನನ್ನ ತಮ್ಮನ ಕಣ್ಣಿಗೆ ಮಣ್ಣೆರಚಿ ಈ ಊರ ನಂಜೇಗೌಡನ ಜೊತೆ ಇದ್ದ ನಿನ್ನ ಪ್ರೀತಿ ಬೆರೆಸಿ ಸರಸವರ್ದು ನಾನು ಕಣ್ಣಾರೆ ಕಂಡೆ.
ಮಾವ, ಬಾಯಿಗೆ ಬಂದಂತೆ ಮಾತಾಡಿ ನನ್ನ ಮೇಲೆ ಇಂಥ ಅಪವಾದವನ್ನ ಹೊರಿಸಬೇಡಿ. ನೋಡಿ, ನಿಮ್ಮ ತಂದೆ ತಾಯಿ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನಾವು ಯಾವ ಕೆಟ್ಟ ಕೆಲಸ ಮಾಡಿಲ್ಲ ಅಂತ.
ಥೂ ಚಾರಣಿ, ಗಂಡನ ಬಾಯಿಗೆ ಕೊಂಡಿ ಹಾಕಿ ಮಿಂಡನಿಗೆ ಉಂಡೆ ತಿನ್ನಿಸುವ ಸುಳೆ ನೀನು. ನನ್ನ ಹೆತ್ತವರ ಆಣೆ ಮಾಡಿದ್ರೆ ಕುತ್ತಿಗೆಸಿಗೆ ಕೊಂದು ಬಿಡುತ್ತೇನೆ.
ಅಣ್ಣ, ಅಣ್ಣ, ಕೈ ಬಿಡ ಅವಳನ್ನು. ಏನಾಗಿದೆ ನಿನಗೆ?
ಹುಚ್ಚು ಹಿಡಿದಿದೆ ತಮ್ಮ, ನನಗೆ ಹುಚ್ಚು ಹಿಡಿದಿದೆ.
ರೀ, ನೀವೇನಾದ್ರೂ ಸರಿಯಾದ ಸಮಯಕ್ಕೆ ಬರ್ದೆ ಹೋಗಿದ್ರೆ ನಿಮ್ಮ ಅಣ್ಣ ಇದ್ದಾನಲ್ಲ, ನನ್ನ ಶೀಲನೇ ಹಾಳು ಮಾಡ್ಬಿಡ್ತಾ ಇದ್ದಾರೆ.
ಸರೋಜ,
ಸರೋಜ, ಏನು ಹೇಳುತ್ತಿರುವೆ ನೀನು?
ಹೇಳೋದೇನಿದೆ ರೀ, ನೀವೇ ಕಣ್ತುಂಬ ನೋಡಿದ್ರಲ್ಲ.
ಸರೋಜ, ಎಷ್ಟ್ ಅಣ್ಣ, ಎಷ್ಟು ದಿನದಿಂದ ಸಂಚು ಮಾಡಿ ಹೊಂಚು ಹಾಕುತ್ತಿರುವೆ ನನ್ನ ಹೆಂಡತಿ ಮೇಲೆ?
ಇಲ್ಲ ತಮ್ಮ, ಇಲ್ಲ. ಇಂಥ ನೀಚ ಕೆಲಸ ಕೆಲಸಕ್ಕೆ ಕೈ ಹಾಕುವ ಕಟುಕೋ ನನ್ನ ತಮ್ಮ ನಾನಲ್ಲ.
ಆ ಮಾಡೋದೆಲ್ಲ ಮಾಡ್ಬಿಟ್ಟು ಈಗ ತಮ್ಮನ ಮುಂದೆ ಬೇರೆ ನಾಟಕ ಮಾಡ್ತಿದ್ದೇನು?
ಇಲ್ಲ ತಾಯಿ, ಇಲ್ಲ. ಸುಳ್ಳು ಹೇಳಿ ನಮ್ಮಿಬ್ಬರ ಕಳ್ಳ ಸಂಬಂಧವನ್ನು ಹರಿದು ಒಗೆಯಬೇಡ. ನಿನಗೆ ಕೈ ಮುಗಿದು ಕೇಳುತ್ತೇನೆ ಸರೋಜವ್ವ, ಕೈ ಮುಗಿದು ಕೇಳುತ್ತೇನೆ.
ಎಂದು ನಿನ್ನ ಹೆಂಡತಿ ಸತ್ತ ಮೇಲೆ ನನ್ನ ಹೆಂಡತಿ ಮೇಲೆ ಕಾಮದ ಕಣ್ಣಿಟ್ಟಿಯು ಅಂದೇ ಹರಿದು ಹೋಯಿತು ಈ ಅಣ್ಣ ತಮ್ಮಂದಿರ ಸಂಬಂಧ. ಎಂದಿನಿಂದ ನೀನು ನನ್ನ ಅಣ್ಣನೂ ಅಲ್ಲ, ನಾನು ನಿನ್ನ ತಮ್ಮನೂ ಅಲ್ಲ. ಹೊರಟು ಹೋಗು ನನ್ನ ಮನೆಯಿಂದಾಚೆ.
ಹೊರಟು ಹೋಗುತ್ತೇನಪ್ಪ, ಹೊರಟು ಹೋಗುತ್ತೇನೆ. ಆದರೆ ಒಂದು ಮಾತು ನೆನಪಿನಲ್ಲಿ ಇಟ್ಟುಕೋ, ಇವಳು ನಮ್ಮ ಮನೆ ಬೆಳಗಲು ಬಂದ ಜ್ಯೋತಿಯಲ್ಲಪ್ಪ, ಮೋಸಗಾರ್ತಿ.
ಏನೋ, ನಾನು ಮೋಸಗಾರ್ತಿನ? ನಾನೇ ನಿಮ್ ತಮ್ಮಗಂತ ಮೋಸತನ ಮಾಡಿದ್ದೀನಿ? ಕಾಲೇಜ್ನಲ್ಲಿ ನಿಮ್ಮ ತಮ್ಮನನ್ನ ಪ್ರೀತಿ ಮಾಡಿ ನನ್ನ ಹೆಸರಿಗಿದ್ದ ಹತ್ತು ಎಕರೆ ಹತ್ತು ಎಕರೆ ಜಮೀನನ್ನ ತೆಗೆದುಕೊಂಡು ಬಂದು ನಿಮ್ಮ ತಮ್ಮನನ್ನ ಮದುವೆ ಆಗಿದ್ದೇನೆ ಅಂದಾಗ
ಬೆಂಕಿ ಹಚ್ಚು ಆ ನಿನ್ನ ಹತ್ತು ಎಕರೆ ಜಮೀನಿಗೆ. ನನ್ನ ತಂದೆ ಗಳಿಸಿದ್ದು ಎರಡು ಎಕರೆ ಜಮೀನು ಅಷ್ಟೇ ಸಾಕು. ತಮ್ಮ, ಇವಳೇನು ಮಾಡುತ್ತಿದ್ದಾಳೆ ಗೊತ್ತಾ? ಆ ನಂಜೇಗೌಡನ ಜೊತೆ ಚಕ್ಕಂದಾಡುತ್ತಿದ್ದಳು ಈ ನಿನ್ನ ಹೆಂಡತಿ.
ಥೂ ಮಾನಗೆಟ್ಟವನೇ, ನೀನು ಮಾಡಿದ್ವ ತಪ್ಪು ಕೆಲ್ಸಕ್ಕೆ ಪಾಪ ಆ ನಂಜೇಗೌಡನ ಮೇಲೆ ಹಾಕ್ತೀನೋ? ನಾಚಿಕೆ ಆಗಬೇಕು ನಿನ್ನ ಕೆಟ್ಟ ಜನ್ಮಕ್ಕೆ.
ಏನೇ ಹಾದಿ ಬಿಟ್ಟು ಹೊಲಸು ಹೆಣ್ಣೆ, ನೀನು ಮಾಡಿದ ತಪ್ಪನ್ನು ಮುಚ್ಚಿಡುವುದಕ್ಕಾಗಿ ನನ್ನ ಮೇಲೆ ಸುಳ್ಳು ಅಪವಾದವನ್ನು ಹೊರಸಬೇಡ. ತಮ್ಮ, ಇವಳ ಮನೆಯಿಂದ ಹೊರನೂಕು.
ಲೇ ಧರ್ಮರಾಜ್, ದೇವರಂತ ನನ್ನ ಹೆಂಡತಿಗೆ ಇಲ್ಲ ಸಲ್ಲದ ಅಪವಾದ ಹೊರಸಬೇಡ. ಮೊದಲು ನೀನು ದಾಟು ನನ್ನ ಮನೆಯಿಂದಾಚೆ.
ಚಿಕ್ಕಪ್ಪ, ಚಿಕ್ಕಪ್ಪ, ಇದೇನು ಚಿಕ್ಕಪ್ಪ ಮನೆಯಲ್ಲಿ ಕದನ? ಆ ನನ್ನ ತಂದೆ ಮನೆ ಬಿಟ್ಟು ಎಲ್ಲಿಗೆ ಹೋಗಬೇಕು?
ತಪ್ಪು ಮಾಡಿದ್ದಕ್ಕಾಗಿ ನಿನ್ನ ತಂದೆ ಮನೆಯನ್ನು ಬಿಟ್ಟು ಹೋಗಲೇಬೇಕು ಕುಮಾರ.
ಆ ನನ್ನ ತಂದೆ ಅಂತ ತಪ್ಪು ಏನು ಮಾಡಿದ್ದಾರೆ ಚಿಕ್ಕಪ್ಪ?
ಈ ನಿನ್ನ ಚಿಕ್ಕಮ್ಮನ ಜೊತೆ ಸರಸವಾಡುತ್ತಿದ್ದಾನೆ ಈ ನಿನ್ನ ಹೊಲಸು ತಂದೆ.
ಅಪ್ಪ, ಚಿಕ್ಕಪ್ಪ ಹೇಳುವ ಮಾತು ಸತ್ಯವೇನಪ್ಪ?
ಸುಳ್ಳು ಕಂದ, ಸುಳ್ಳು. ನಿನ್ನ ಚಿಕ್ಕಮ್ಮ ನನ್ನ ಮೇಲೆ ಸುಳ್ಳು ಅಪವಾದವನ್ನು ಹೊರಿಸಿ ನಮ್ಮಿಬ್ಬರ ಕಳ್ಳ ಸಂಬಂಧವನ್ನು ಹರಿದು ಹಾಕುತ್ತಿದ್ದಾಳೆ ಕಂದ, ಹರಿದು ಹಾಕುತ್ತಿದ್ದಾಳೆ.
ಅದಕ್ಕಾಗಿ ನಾವು ಮನೆ ಬಿಟ್ಟು ಎಲ್ಲಿಗಾದ್ರೂ ಬೋದ್ರ ಹೋಗೋಣ ಬಾ ಕಂದ ಬಾ.
ಮತ್ತೇನ್ ಮುಖ ನೋಡ್ತಾ ನಿಂತಿದ್ದೀರಾ? ತೊಲಗಿ ಮನೆಯಿಂದ.
ನಡೆ ಕಂದ, ಎಲ್ಲಿಗಾದರೂ ಹೋಗೋಣ.
ಮೊದಲು ಹೊರಟು ಹೋಗಿ ನನ್ನ ಮನೆಯಿಂದ ಆಚೆ. ಒಂದು ಕ್ಷಣವೂ ನನ್ನ ಕಣ್ಣು ಮುಂದೆ ನಿಲ್ಬೇಡಿ.
ಹೋಗುತ್ತೇವೆ ಚಿಕ್ಕಪ್ಪ, ಹೋಗುತ್ತೇವೆ. ಹೋಗುವ ಮುನ್ನ ನನಗೆ ತುಂಬಾ ಹಸಿವಾಗಿದೆ. ಸ್ವಲ್ಪ ಅನ್ನವಿದ್ದರೆ ಕೊಡು ಚಿಕ್ಕಮ್ಮ, ನಾವೆಲ್ಲಾದರೂ ತಿಂದು ಬಹುದೂರ ಹೋಗುತ್ತೇವೆ.
ಏನೋ ಹೊಟ್ಟೆ ಹಸಿವಾಗಿದ್ಯಾ? ಹೊಟ್ಟೆ ಹಸಿವಾಗಿದ್ರೆ ಮಣ್ಣು ತಿಂದ ಬದುಕಬೇಕು. ನಮ್ಮ ಮನೆಯಲ್ಲಿ ಅನ್ನ ಇಲ್ಲವೋ? ನಿನ್ನೆ ನಾಯಿಗೆ ಹಾಕಿದ ಅಳಸಿದ ಅನ್ನ ಹಾಗೇ ಇದೆ. ಬೇಕಾದ್ರೆ ತಂದು ಕೊಡ್ತೀನಿ, ಒಂದ್ ನಿಮಿಷ ಇಲ್ಲೇ ಇರು.
ಚಿಕ್ಕಮ್ಮ, ಆ ನನ್ನ ತಾಯಿ ಇದ್ದಿದ್ದರೆ ನಮಗಿಂತ ಪರಿಸ್ಥಿತಿ ಬರ್ತಿರಲಿಲ್ಲ ತಾಯಿ, ಬರ್ತಿರಲಿಲ್ಲ. ಆ ನನ್ನ ತಾಯಿ ನೋಡಿದರೆ ಸ್ಮಶಾನದಲ್ಲಿ ಮಲಗಿಕೊಂಡಿದ್ದಾಳೆ. ಆ ನನ್ನ ತಂದೆ ನೋಡಿದರೆ ಬೀದಿಯಲ್ಲಿ ಭಿಕ್ಷೆ ಬೇಡುವಂತಾಯ್ತಿ ನಮ್ಮ ಪರಿಸ್ಥಿತಿ.
ಹ್ಮ್ ತಗೋರೋ.
ಕಣ್ಣಿಗೆ ಕಾಣದ ನಾಟಕಗಾರ
ನಡೆ ಕಂದ, ಎಲ್ಲಿಗಾದರೂ ಹೋಗೋಣ. ತುತ್ತು ಕೂಳಿಗೆ ಗತಿ ಇಲ್ಲದಂತಾಯ್ತು ನಮ್ಮಿಬ್ಬರ ಜೀವನ.
ನಿನಗೆ ನನ್ನ ನಮಸ್ಕಾರ.
ಸಾಕು, ನಿಲ್ಲಿಸ್ರೋ ನಿಮ್ಮ ನಾಟಕವನ್ನು.
ಪಾತ್ರಗಳಲ್ಲಿ ತಿರುಗಳೆನಿತೋ ಬಲ್ಲವ ನೀನೇ
ಹಾ, ಮೊದಲು ಹೊರಟು ಹೋಗಿ ನನ್ನ ಮನೆಯಿಂದ ಆಚೆ.
ಸೂತ್ರಧಾರ.
ತಮ್ಮ ಹೋಗುತ್ತೇವೆ ತಮ್ಮ, ಹೋಗುತ್ತೇವೆ. ನೀವಿಬ್ಬರು ಸಂತೋಷದಿಂದ ಕಾಲ ಕಳೆಯಿರಿ. ನಾವು ಎಲ್ಲಿಗಾದರೂ ಹೋಗಿ ಭಿಕ್ಷೆಯನ್ನು ಬೇಡಿ ಹೊಟ್ಟೆ ತುಂಬಿಸಿಕೊಳ್ಳುತ್ತೇವೆ. ನಡಿ ಕುಮಾರ, ಎಲ್ಲಿಗಾದರೂ ಹೋಗೋಣ.
ಸುರಿಸುಕದೋಳು ಎನಿಸಿ ದೊರೆತನ ದೂರಾಗಿರಿಸಿ ಚಪಲತೆಯೆಲ್ಲ ತ್ಯಜಿಸಿ ಹರಿವಿನ ದೀಪ ಹುರಿಸಿ ನಡೆದನು ರಾಮ ನೀರಾಗಿ ತಂದೆಯ ನದಿಗಾಗಿ.
ಕುಮಾರ.
ರಾಮನು ಪ್ರೇಮದ ಮೂರ್ತಿ, ಸತಿ ಸೀತೆಯು ರಾಮನ ಸ್ಫೂರ್ತಿ. ಭೂಮಿಯ ಗೆದ್ದರೆ ರಾಜ.
ಮನದಾಸೆ ಗೆದ್ದರೆ ಪೂಜ ಬದುಕೆ ವಿಧಿ ಸೂತ್ರವೋ, ಮಾನವ ನೆಪ ಮಾತ್ರವೋ. ಜನಕನ ಮಾತಾ ಶಿರದಲ್ಲಿ ಧರಿಸಿದ ಅನುಪಮ ರಘುರಾಮ ತ್ಯಾಗವೇ.
ಸರೋಜ, ಯಾಕೋ ನನ್ನ ಮನಸ್ಸೇ ಸರಿ ಇಲ್ಲ. ನಾನು ಸ್ವಲ್ಪ ಹೊರಗಡೆ ಹೋಗಿ ಬರುತ್ತೇನೆ.
ರೀ, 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 ರೀ. ಹೋಗೋದಕ್ಕಿಂತ ಮುಂಚೆ ನನ್ನ ಕೆನ್ನೆಗೊಂದು ಸಿಹಿ ಚುಂಬನ ನೀಡಿ ಹೋಗ್ಬಾರ್ದೇನ್ರಿ?
ಬೇಡ ಸರೋಜ, ಬೇಡ, ನನ್ನ ಮನಸ್ಸು ಸರಿ ಇಲ್ಲ.
ಆಹಾ, ನಿಮ್ಮ ಮನಸ್ಸು ಹೇಗ್ ಸರಿ ಮಾಡ್ಬೇಕು ಅಂತ ನನಗ್ ಗೊತ್ತು ರಾಜ. ಬನ್ನಿ.
ಬಂತು ಬಂತು ಮೈನಾ, ತಂತು ಪ್ರೀತಿಯ ಗಾನ, ಅದು ಮಿಡಿಯಲು ಕವಿ ನುಡಿಯಲು ನನ್ನ ಎದೆಯ ಒಳಗೆ ತನನ, ಅದು ಬೆರೆಯಲು ಜೊತೆ ಕರೆಯಲು ಹೃದಯದೇ ಪ್ರೀತಿ ಕವನ. ಬಂತು ಬಂತು ಮೈನಾ, ತಂದು ಪ್ರೀತಿಯ ಗಾನ. ಅದು ಕರೆಯಲು ಜೊತೆ ಬೆರೆಯಲು ಹೃದಯದೇ ಪ್ರೀತಿ ಕವನ. ತಂದು ಪ್ರೀತಿಯ ಗಾನ.
ರೀ, ಬಿಸಿ ಬಿಸಿ ಅಡ್ಗೆ ಮಾಡ್ಕೊಡ್ತೀನಿ, ಊಟ ಮಾಡೋನ್ ಬನ್ನಿ.
ಆಯ್ತು, ನಡಿ ಹೋಗೋಣ.